Darshan ಹಾಗೂ ಸುಮಲತಾ ಅಂಬರೀಶ್ ನಡುವಿನ ಸಂಬಂಧದ ಬಗ್ಗೆ ಎರಡು ಮಾತೇ ಇಲ್ಲ. ಅಮ್ಮ ಮಗನ ಸಂಬಂಧ ಮದರ್ ಇಂಡಿಯಾ ಅಂತಾನೆ ದರ್ಶನ್ ಕರೀತಾ ಇದ್ದಿದ್ದು. ಸ್ವಂತ ಅಮ್ಮನ ಮಾತು ಕೇಳ್ತೀನಲ್ಲ ಗೊತ್ತಿಲ್ಲ, ನನ್ನ ಮದರ್ ಇಂಡಿಯಾ ಮಾತನ್ನು ನಾನು ತೆಗ್ದಾಕಲ್ಲ. ನಾನೇನೇ ಒಳ್ಳೇದು ಮಾಡಿದ್ರು ಏನೇ ಕೆಟ್ಟದ್ದು ಮಾಡಿದ್ರು ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹೇಳ್ತಾ ಇದ್ರು. ತಪ್ಪು ಮಾಡಿದ್ರೆ ಕಿವಿ ಹಿಂಡ್ತಾ ಇದ್ರು, ಒಳ್ಳೇದು ಮಾಡಿದ್ರೆ ಬೆಂತಡ್ತಾ ಇದ್ರು. ಹಾಗಾಗಿ ಮದರ್ ಇಂಡಿಯಾ is ultimate ಅಂತ ಹೇಳ್ಬಿಟ್ಟು ದರ್ಶನ್ ಸುಮಲತಾ ಅಂಬರೀಶ್ ಅವ್ರ ಬಗ್ಗೆ ಬಹಳ ಗೌರವವನ್ನ ಇಟ್ಕೊಂಡೆ ಬಂದಿದ್ರು. ರೆಬಲ್ ಸ್ಟಾರ್ ಅಂಬರೀಶ್ ಅವ್ರನ್ನ ಕಂಡ್ರೆ ದರ್ಶನ್ಗೂ ಹಾಗೂ ಸುದೀಪ್ಗೂ ಬಹಳ ಅಚ್ಚುಮೆಚ್ಚು. ಅನೇಕ ನಟರು ಅಂಬರೀಶ್ ಅವರನ್ನ ಇಷ್ಟಪಡ್ತಾರೆ. ಅಂಬರೀಶ್ ಅವರ ನೇರ ನುಡಿ, ಅಂಬರೀಶ್ ಅವರ ವ್ಯಕ್ತಿತ್ವ, ಅಂಬರೀಶ್ ಅವರ ಮಾತು ಅಭಿಮಾನಿಗಳು ಮಾತ್ರ ಅಲ್ಲ, ಅನೇಕ ಅನೇಕ ಸೆಲೆಬ್ರಿಟಿಗಳು ಅಂಬರೀಶ್ ಅವರನ್ನ ಕಂಡ್ರೆ ಇಷ್ಟಪಡ್ತಾ ಇದ್ರು. ಅದರಲ್ಲೂ ದರ್ಶನ್ ಮತ್ತೆ ಸುದೀಪ್ಗೆ ಅಂಬರೀಶ್ ಅಂದ್ರೆ ಪ್ರಾಣ. ಅವ್ರಿಗೆ ಸಂಬಂಧಪಟ್ಟಂತ ಅನೇಕ ವಿಡಿಯೋಗಳು ಯೂಟ್ಯೂಬ್ನಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಇವತ್ತಿಗೂ ನಮಗೆ ನೋಡೋಕ್ಕೆ ಸಿಗ್ತವೆ. ಅಂಬರೀಶ್ ಅವರು ತೀರ್ಕೊಂಡ ಮೇಲೆ ಸುಮಲತಾ ಅಂಬರೀಶ್ ಅವರು ರಾಜಕೀಯ ರಣಾಂಗಣಕ್ಕೆ ಇಳಿತಾರೆ. 2019ರ ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾರೆ. ಕಾಂಗ್ರೆಸ್ನಿಂದ ಟಿಕೆಟ್ ಬಯಸ್ತಾರೆ, JDS ಇಂದ ಟಿಕೆಟ್ ಬಯಸ್ತಾರೆ. ಆದರೆ ಅವರಿಗೆ ಟಿಕೆಟ್ ಸಿಗದ ಕಾರಣ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರೆ. ಅವರ ವಿರುದ್ಧ ನಿಂತಿದ್ದು ನಿಖಿಲ್ ಕುಮಾರಸ್ವಾಮಿ. ಆ ಚುನಾವಣೆಯಲ್ಲಿ ಅಕ್ಷರಶಃ ಅನುಕಂಪದ ಅಲೆ ಇತ್ತು. ಅಂಬರೀಶ್ ಅವರು ತೀರ್ಕೊಂಡಿದ್ರು. ಸುಮಲತಾ ಅಂಬರೀಶ್ ಅವರ ಮೇಲೆ ಮಂಡ್ಯ ಜನರಿಗೆ ಒಂದು ವಿಶೇಷವಾದಂತ ಒಂದು ಅನುಭೂತಿ ಇತ್ತು. ಯಾಕಂದ್ರೆ ಮಂಡ್ಯ ಜನರಿಗೆ ಅಂಬರೀಶ್ ಅಂದ್ರೆ ಪಂಚಪ್ರಾಣ. ಅಂಬರೀಶ್ ಅವರ ಅಗಲಿಕೆಯ ನೋವಲ್ಲಿ ಸುಮಲತಾ ಅಂಬರೀಶ್ ಅವರ ರಾಜಕೀಯ ಪ್ರವೇಶ ಏನಾದ್ರೂ ಮಾಡಿ ಸುಮಲತಾ ಅಂಬರೀಶ್ ಅವರನ್ನು ಗೆಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಇವರು ತೀರ್ಮಾನವನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ JDS ಮತ್ತು ಕಾಂಗ್ರೆಸ್ ಅಲಯನ್ಸ್ ಸರ್ಕಾರ ಇತ್ತು. ಹಾಗಾಗಿ DK Shivakumar ಅವರು ಅಥವಾ ಕಾಂಗ್ರೆಸ್ ಪಕ್ಷ ಸುಮಲತಾ ಅಂಬರೀಶ್ ಅವರಿಗೆ ಟಿಕೆಟ್ ಕೊಟ್ಟಿರಲಿಲ್ಲ. ಹೀಗಾಗಿ ಸ್ವಾಭಿಮಾನಿ ಹೆಣ್ಣು ಮಗಳು ಅಂತ ಹೇಳ್ಬಿಟ್ಟು ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರೆ. JDS ಮತ್ತು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ನಿಖಿಲ್ ಕುಮಾರಸ್ವಾಮಿ ಕಣಕ್ಕಿಳಿತಾರೆ. ಬಿರುಸಿನ ಪ್ರಚಾರ ಆರಂಭ ಆಗುತ್ತೆ. ಸುಮಲತಾ ಅಂಬರೀಶ್ ಅವರಿಗೆ ಹಿನ್ನಡೆ ಆಗಬಹುದೇನೋ, ಯಾಕಂದ್ರೆ ಎದುರಾಳಿಗಳು ಅತ್ಯಂತ ಬಲಿಷ್ಠರಾಗಿದ್ದಾರೆ. ಹಾಗಾಗಿ ಕೇವಲ ಅನುಕಂಪದ ಅಲೆಯಲ್ಲಿ ಸುಮಲತಾ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಎನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆ ಸಂದರ್ಭದಲ್ಲಿ ಸುಮಲತಾ ಅಂಬರೀಶ್ ಪರವಾಗಿ ಪ್ರಚಾರಕ್ಕಿಳಿದಿದ್ದು ಜೋಡೆತ್ತುಗಳು ದರ್ಶನ್ ಮತ್ತೆ ಯಶ್. ಚುನಾವಣೆಯ ಉದ್ದಕ್ಕೂ ಸೇರಿಗೆ ಸವಾ ಸೇರು ಸವಾಲುಗಳು ಇಡೀ ದೇಶ ಮಂಡ್ಯ ನೋಡ್ತಾ ಇತ್ತು. ಚುನಾವಣೆಯ ಪ್ರಚಾರದ ಕೊನೆಯ ದಿನ ಸುಮಲತಾ ಅಂಬರೀಶ್ ಅವರ ಸೆರಗೊಡ್ಡಿ ಕೇಳಿದಂತಹ ಮತ ಭಿಕ್ಷೆ.
ಸ್ವಾಭಿಮಾನ ಇದೆ. ಕೊಡಿ ಸ್ವಾಭಿಮಾನ ವಾಪಸ್ ಕೊಡಿ ಮಂಡ್ಯದ ಅಭಿಮಾನ ಅಂತ ನಾನ್ ನಿಮ್ಮಲ್ಲಿ ಪ್ರತಿ ಒಬ್ಬರನ್ನು ಕೇಳ್ಕೊತಾ ಇದ್ದೀನಿ.
ದರ್ಶನ್ ಅವರ ಅದ್ಭುತವಾದಂತಹ ಮಾತು, ಸವಾಲುಗಳು.
ನಾನು ಈಗ್ಲೇ ಹೇಳ್ಬಿಡ್ತೀನಣ್ಣ, ನನ್ನಂತ ಕಚಡ ನನ್ ಮಗ ಇನ್ನೊಬ್ಬನ ಹುಡ್ಕಕ್ಕಾಗಲ್ಲಣ್ಣ ಯಾರನ್ನು. ನಾನೇ ಹೇಳ್ತೀನಿ.
ಸುಮಲತಾ ಅಂಬರೀಶ್ ಅವರನ್ನ ಚುನಾವಣೆಯಲ್ಲಿ ಭರ್ಜರಿಯಾಗಿ ಗೆಲ್ಲಿಸಿತ್ತು. ಅದಾದ್ಮೇಲೆ ಸುಮಲತಾ ಅಂಬರೀಶ್ ಮತ್ತು ದರ್ಶನ್ ಅವರ ಸಂಬಂಧ ಬೇರ್ಪಡಿಸಲಾಗದ ಅನುಬಂಧದ ತರ ಇತ್ತು. ಅನೇಕ ಕಾರ್ಯಕ್ರಮಗಳಲ್ಲಿ ಸುಮಲತಾ ಅಂಬರೀಶ್ ಅವರ ಜೊತೆ ದರ್ಶನ್ ಅವರು ವರ್ತಿಸ್ತಿದ್ದಂಥ ರೀತಿ ನೋಡಿದಾಗ ಅಮ್ಮ ಮಗ ಅಂದ್ರೆ ಹೀಗಿರ್ಬೇಕು, ಯಾವ ಜನ್ಮದಲ್ಲಿ ಇವರು ಅಮ್ಮ ಮಗ ಆಗಿದ್ರು, ಆ ಲೆಕ್ಕದಲ್ಲಿ ಆ ಲೆವೆಲ್ನಲ್ಲಿ ಜನ ಮಾತಾಡೋಕೆ ಶುರು ಮಾಡಿದ್ರು. ಇದಾದ್ಮೇಲೆ 2024ರ ಲೋಕಸಭೆ ಚುನಾವಣೆಯಲ್ಲಿ ಅನೇಕ ಕಾರಣಗಳಿಂದ ಸುಮಲತಾ ಅಂಬರೀಶ್ ಚುನಾವಣೆಯ ರಣಾಂಗಣದಿಂದ ಹೊರಗುಳಿತಾರೆ. ಮಂಡ್ಯದಿಂದ ಸ್ಪರ್ಧೆ ಮಾಡಿದಂತಹ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಕುಮಾರಸ್ವಾಮಿ ಅವರು ಅಂಬರೀಶ್ ಅವರ ಪಾರ್ಲಿಮೆಂಟ್ ಆಗಿ ಹೆಂಡತಿ ಅವಿವಾ ಅವರನ್ನು ಅನ್ಫಾಲೋ ಮಾಡಿದ್ದಾರೆ.
ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಯ್ಕೆ ಆಗ್ತಾರೆ. ಇದಾದ್ಮೇಲೆ ಆಗಿ.
ಅವರು ಫಾಲೋ ಮಾಡಿದ್ದೆ 6 ಜನರನ್ನಂತೆ, ಅವ್ರನ್ನೆಲ್ಲ ಅನ್ಫಾಲೋ ಮಾಡಿದ್ದಾರೆ. ಯಾಕಿರ್ಬೋದು ಇದು? ಅಂಬರೀಶ್ ಸಂಕಷ್ಟದ ಕಾಲದಲ್ಲಿ ಚುನಾವಣೆಗೆ ನಿಂತಿರುವಂತಹ ಸಂದರ್ಭ ಇರ್ಬೋದು, ಬೇರೆ ಬೇರೆ ಸಂದರ್ಭದಲ್ಲಿ ಸುಮಲತಾ ಅಂಬರೀಶ್ ಪರವಾಗಿ ಗಟ್ಟಿಯಾಗಿ ನಿಂತಿದ್ದಂಥ ದರ್ಶನ್ಗೆ ದರ್ಶನ್ ಜೈಲಿಗೆ ಹೋದ ಮೇಲೆ ಸುಮಲತಾ ಅಂಬರೀಶ್ ಅವರು ಕಷ್ಟಕ್ಕೆ ನಿಲ್ಲಿಲ್ಲ, ನನ್ನ ನೋಡಕ್ ಬಂದಿಲ್ಲ, ಅಥವಾ ಬೇಲ್ ಮೇಲೆ ಹೊರಗೆ ಬಂದ ಮೇಲೆ ಕೂಡ ನನ್ನ ಸಂಪರ್ಕ ಮಾಡಿಲ್ಲ, ಬಹಿರಂಗವಾಗಿ ಎಲ್ಲೂ ಕೂಡ ನನ್ನ ಪರವಾಗಿ ಮಾತನಾಡಿಲ್ಲ. ಅಲ್ಲೆಲ್ಲ ಒಂದ್ ಕಡೆ ರೇಣುಕಸ್ವಾಮಿ ಮರ್ಡರ್ ಆದಂಥ ಸಂದರ್ಭದಲ್ಲಿ, ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ನನ್ನ ಮಗನ ಮೇಲೆ ನನಗೆ ನಂಬಿಕೆ ಇದೆ ಅಂತ ಮಾತಾಡಿದ್ದಾರೆ. ಅದೇನೇ ಇದ್ರೂ ಕೂಡ ಜೈಲಿಗೆ ಹೋದೆ, ಬೇಲ್ ಮೇಲೆ ಹೊರಗೆ ಬಂದೆ, ಇಷ್ಟು ಕಾಲ ಆಯಿತು, ಎಲ್ಲೂ ಕೂಡ ಬಹಿರಂಗವಾಗಿ ಅವರು ನನ್ನನ್ನು ಭೇಟಿನೂ ಆಗಲಿಲ್ಲ, ಕಾಣಿಸ್ಕೊಂಡು ಇಲ್ಲ, ಕಾಲ್ ಮಾಡಿದಾರೋ ಇಲ್ಲೋ ಅದು ಗೊತ್ತಿಲ್ಲ. ಒಟ್ಟಲ್ಲಿ ದರ್ಶನ್ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಸುಮಲತಾ ಅಂಬರೀಶ್ ಅವ್ರನ್ನ, ಅಭಿಷೇಕ್ ಅಂಬರೀಶ್ ಅವ್ರನ್ನ, ಅಭಿಷೇಕ್ ಅಂಬರೀಶ್ ಪತ್ನಿ ಅವಿವಾ ಅವರನ್ನ ಸೇರಿದ ಹಾಗೆ ಸುಮಾರು 6 ಜನರನ್ನ ಅನ್ಫಾಲೋ ಮಾಡಿದ್ದಾರೆ. ಇದರ ಬೆನ್ನಿಗೆ ಇನ್ಸ್ಟಾಗ್ರಾಮ್ನಲ್ಲಿ ಸುಮಲತಾ ಅಂಬರೀಶ್ ಅವರು ಒಂದು ಪೋಸ್ಟ್ ಅನ್ನು ಹಾಕ್ತಾರೆ. ಬೆಸ್ಟ್ ಆಕ್ಟಿಂಗ್ ಆಸ್ಕರ್ ಅವಾರ್ಡ್ ಯಾರಿಗೆ ಹೋಗುತ್ತೆ ಅಂದ್ರೆ, ಯಾರು ಸತ್ಯವನ್ನ ತಿರುಚ್ತಾರೋ, ತಮ್ಮದೇ ತಪ್ಪು ಇಟ್ಕೊಂಡು ಬೇರೆಯವರ ಮೇಲೆ ಹಾಕಿ ನೋವು ಮಾಡೋದು, ತಮ್ಮ ಮೇಲಿನ ನಿಂದನೆಯನ್ನ ಬೇರೆಯವರ ಮೇಲೆ ಹಾಕೋದು, ಗೂಬೆ ಕೂರಿಸೋದು ಮಾಡಿ ತಮ್ಮನ್ನ ತಾವು ಹೀರೋ ಎಂಬಂತೆ ಬಿಂಬಿಸಿಕೊಳ್ಳೋದು ಅಂತ ಸುಮಲತಾ ಪೋಸ್ಟ್ ಮಾಡಿದ್ದಾರೆ. ಈ ಕಡೆ ದರ್ಶನ್ ಸುಮಲತಾ ಅಂಬರೀಶ್ ಅವರನ್ನ, ಮದರ್ ಇಂಡಿಯಾ ಅವರನ್ನ ಅನ್ಫಾಲೋ ಮಾಡಿದ್ದಾರೆ. ಈ ಕಡೆ ಸುಮಲತಾ ಅಂಬರೀಶ್ ಅದಕ್ಕೆ ತಕ್ಕದಾಗ ಒಂದು